ಇವತ್ತು ಕರ್ನಾಟಕ ಸರ್ಕಾರ S C P S C S P T S P ಹಣ ಇವತ್ತೇ ಕನ್ನ ಹಾಕಿಬಿಟ್ಟು ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಗಳಿಗೆ ಭಾಳ ಅನ್ಯಾಯ ಮಾಡಿದೆ. ಸೊ ಇದನ್ನು ಖಂಡಿಸಿ ಇವತ್ತು ಕ ಇಡೀ ಕರ್ನಾಟಕದಾದ್ಯಂತ ಬಹುಜನ ಸಮಾಜ ಪಾರ್ಟಿ ಇವತ್ತೊಂದು ಧರ್ಣ, ಪ್ರತಿಭಟನಾ ಧರ್ಣವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳಿಗೆ ಇವತ್ತು ಇದನ್ನು ಕಳಿಸ್ಕೊಡ್ತಾ ಇದ್ದೇವೆ. ಬಂಧುಗಳೇ, ಈ ಹಣ ಇವತ್ತು ಎಸ್ ಸಿ ಎಸ್ ಟಿಗಳು ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ಬರಬೇಕು ಅಂತೇಳಿ ಈ ಹಣವನ್ನು ಬಳಸಬೇಕು ಅಂತೇಳಿ ಸರ್ಕಾರಕ್ಕೆ ಒಂದು ಅನುದಾನ ಬರ್ತಿರ್ತದೆ, ಕಾಳಜಿ ಕೊಟ್ಟಿದ್ದಾರೆ. ಬಟ್ ಇದು ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕನೇ ಸಾಲಿಗೆ ಈ ಕಾಯ್ದೆ ಜಾರಿಗೆ ಬಂತು. ಈ ಕಾಯ್ದೆ ಜಾರಿಗೆ ಬಂದಲ್ಲಿಂದ ಇಲ್ಲಿವರೆಗೂ ಸುಮಾರು ಎರಡು ಲಕ್ಷದ ತೊಂಬತ್ತ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತ್ಮೂರು ಕೋಟಿ ಇಷ್ಟು ಹಣವನ್ನು ಈ ಕಾಯ್ದೆ ಬಂದು ಹತ್ತು ವರ್ಷದಲ್ಲಿ ಇವರು ನುಂಗಿ ಹಾಕಿದ್ದಾರೆ. ಹತ್ತು ವರ್ಷಗಳಲ್ಲಿ ನುಂಗಿ ಹಾಕಿದ್ದಾರೆ. ಯಾವ ಸರ್ಕಾರಗಳು ಇದ್ವು ಅವಾಗ? ಬಿ ಜೆ ಪಿ ಸರ್ಕಾರಗಳು ಇದ್ವು, ಕಾಂಗ್ರೆಸ್ ಸರ್ಕಾರ ಇತ್ತು, ಜೆ ಡಿ ಎಸ್ ಸರ್ಕಾರ ಇತ್ತು. ಎಸ್ ಸಿ ಎಸ್ ಟಿಗಳಿಗೆ ಈ ಹಣವನ್ನು ಅವರಿಗೆ ಮೀಸಲಾಗಿ ಇಡಬೇಕಾಗಿತ್ತು, ಖರ್ಚು ಮಾಡಬೇಕಾಗಿತ್ತು. ಇವತ್ತು ಅದನ್ನೇನು ಮಾಡಲಿಲ್ಲ. ಈ ಕಾಂಗ್ರೆಸ್ ಬಂದು ಎರಡು ವರ್ಷದಲ್ಲಿ ಇವರು ಏನು ಮಾಡಿದರು, ಸುಮಾರು ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತ್ಮೂರು ಕೋಟಿ ರೂಪಾಯಿಗಳನ್ನು ಇವತ್ತೇ ಗುಳುಂ ಮಾಡಿದ್ದಾರೆ. ಆಮೇಲೆ ನಿಮಗೆ ಗೊತ್ತಿದೆ, ಸುಮಾರು ಎಪ್ಪತ್ತು ಸಾವಿರ ನಿಮ್ಮ ಪೇಪರ್ನಲ್ಲಿ ನೀವು ಬರೆದಿದ್ದೀರಿ, ಎಪ್ಪತ್ತು ಸಾವಿರ ಕೋಟಿಗಳನ್ನು ಇವರು ಕನ್ನ ಹಾಕಿದ್ದಾರೆ, ಅನ್ಯ ಕಾರ್ಯ ಅನ್ಯ ಕಾರ್ಯಕ್ರಮಗಳಿಗೆ ಬಳಸಿದ್ದಾರೆ ಅಂತ ಹೇಳಿ. ಆದರೆ ನಾವು ಇವರಿಗೆ ಕೇಳ್ತೇವೆ, ಎಸ್ ಸಿ ಎಸ್ ಟಿ ಹಣವನ್ನು ನಿಮ್ಮ ಪಂಚ ಗ್ಯಾರಂಟಿಗಳಿಗೆ ಬಳಸಿರಿ ಅಂತ ಯಾರು ಹೇಳಿದ್ದಾರೆ? ಎಸ್ ಸಿ ಎಸ್ ಟಿ ಹಣವನ್ನು, S C P T S P ಹಣವನ್ನು ನಿಮ್ಮ ಪಂಚ ಗ್ಯಾರಂಟಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ, ಯಾಕೆ ಈ ಹಣವನ್ನು ನೀವು ಬಳಸಿದಿರಿ? ನೀವು ಎಸ್ ಸಿ ಎಸ್ ಟಿ ಉದ್ಧಾರ ಮಾಡ್ತೇವೆ ಅಂತ ಹೇಳಿ ಹೇಳಿ ಓಟ್ ಹಾಕ್ಸ್ಕೆಟ್ಟು ಬಂದುಬಿಟ್ಟು ಅಧಿಕಾರಕ್ಕೆ ಬಂದು ಇವತ್ತು ಅವ್ರಿಗೇನೆ ನೀವು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ದೀರಿ ಅಂದರೆ ಇದು ಎಂಥ ದುರಂತ. ಇದನ್ನು ಬಹುಜನ ಸಮಾಜ ಪಾರ್ಟಿ ಕಡ ಖಂಡಿತವಾಗಿ ಇದನ್ನು ಖಂಡಿಸ್ತದೆ. ಸುಮಾರು ಹತ್ತು ವರ್ಷದಲ್ಲಿ ಸುಮಾರು ಎರಡು ಲಕ್ಷದ ತೊಂಬತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಹತ್ತು ವರ್ಷದಲ್ಲಿ ಬಳಸಿದ್ದಾರೆ. ಎಲ್ಲ ಬಡವರ ದುಡ್ಡು, ಎಸ್ ಸಿ ಎಸ್ ಟಿ ಹಣ, S C P T S P ಹಣ. ಆಮೇಲೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡೇ ವರ್ಷದಲ್ಲಿ, ಕಾಂಗ್ರೆಸ್ ಬಂದು ಎರಡೇ ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರದ ನಾನ್ನೂರ ತೊಂಬತ್ತ್ಮೂರು ಕೋಟಿಯನ್ನು ಇವರು ಪಂಚ ಗ್ಯಾರಂಟಿಗಳಿಗೆ ಬಳಸ್ಕೊಂಡಾರೆ, ಅನ್ಯ ಕಾರ್ಯಕ್ರಮಗಳಿಗೆ ಬಳಸ್ಕೊಂಡಾರೆ.
ಇವತ್ತೇ ನೀವು ಬಜೆಟನ್ನು ನಾವೆಲ್ಲರೂ ಕಂಡುಬಿಟ್ಟು ನೋಡ್ತೇವೆ. ಇವತ್ತೇ ಬಡವರಿಗೆ ಎಷ್ಟು ಅನುಕೂಲ ಮಾಡ್ತಾರೆ, ಯಾರ್ಯಾರಿಗೆ ಎಷ್ಟು ಅನುಕೂಲ ಮಾಡ್ತಾರೆ, ಇವಾಗ ಬಜೆಟ್ ನೋಡ್ತಾ ಇದ್ದೇವೆ. ಇವತ್ತು ಬಜೆಟ್ನಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಅಷ್ಟು ಕೋಟಿ ಮೀಸಲಾಗಿಟ್ಟಿದ್ರು ಅಂತ ಮೀಸಲಾಗಿಟ್ಟಿದ್ದೇವೆ ಅಂತ ಇವರು ಹೇಳ್ತಾರೆ. ಆದರೆ ಆ ಹಣ ಎಲ್ಲಿ ಹೋಗಿದೆ? ಇವತ್ತೇ ಇವರ ಕಲ್ಯಾಣ ಕಾರ್ಯಕ್ರಮ, ಆಮೇಲೆ ಇವರ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಅದರಲ್ಲಿ ಬಿ ಜೆ ಇವರು ಕಾಂಗ್ರೆಸ್ನವರು ಇದನ್ನು ಮಾಡಿದ್ದಾರೆ. ನೋಡಿ, ಬಿ ಜೆ ಪಿ ಸರ್ಕಾರದಲ್ಲಿ ಕೂಡ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಹಣವನ್ನು ಅವರು ಕೂಡ ಗುಳುಂ ಮಾಡಿದ್ದಾರೆ, ಅನ್ಯ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಆಯಿತಾ? ಸೊ ಏನು ಆಗಬೇಕು, ಏನು ಇವತ್ತು ನಾವೇನು ಹೇಳ್ತೇವೆ ಅಂದರೆ, S C P T S P ಹಣವನ್ನು ನೀವು ಸದ್ಬುಕ್ ಸದ್ ವಿನಿಯೋಗ ಮಾಡಿದರೆ ಸುಮಾರು ಸುಮಾರು ಲಕ್ಷಾಂತರ ಮನೆ ಇಲ್ದರಿಗೆ ಮನೆ ಕೊಡ್ಬೋದಿತ್ತು. ಎಸ್ ಸಿ ಎಸ್ ಟಿ ಹಣಗಳಿಗೆ ಜನರಿಗೆ ಸುಮಾರು ಐದು ಎಕರೆ ಕೃಷಿ ಜಮೀನನ್ನು ಕೊಡಬೇಕಾಯ್ತು, ಕೊಡ್ಬೋದಿತ್ತು ನಮ್ಮ ಲೆಕ್ಕದಲ್ಲಿ.
ಹೈಯರ್ ಎಜುಕೇಷನ್
ಅವರಿಗೆ higher education, engineering, M B B S, doctorate, P H D ಇಂಥವರಿಗೆ ಇದನ್ನು ಬಳಸಿದರೆ ಎಷ್ಟೋ ಲಕ್ಷಾಂತರ ಯುವಕರು ಇವತ್ತು ಮೇಲ್ಮಟ್ಟಕ್ಕೆ ಬರ್ತಿದ್ರು. ಇತ್ತೀಚೆಗೆ ನೋಡಿ, ನಿಮಗೆ ತಿಳಿದಂಗೆ ಇವ್ರು ಏನು ಮಾಡಿದ್ದಾರೆ, ಸ್ಕಾಲರ್ಶಿಪ್ ಕೊಡೋದನ್ನು ನಿಲ್ಲಿಸಿದ್ದಾರೆ. ಹೈಯರ್ ಎಜುಕೇಷನಿಗೆ ಕೊಡ್ತಕ್ಕಂಥ ಅನುದಾನವನ್ನು ನಿಲ್ಲಿಸಿದ್ದಾರೆ. ಇವರಿಗೆ ನಾಚಿಕೆ ಆಗೋದಿಲ್ಲನ್ರಿ? ಬಡವರ ಹೆಸರಿನಲ್ಲಿ ಹೇಳಿ ಬಂದಿರತಕ್ಕಂಥ ಕಾಂಗ್ರೆಸ್ಸಿಗೆ ನಾಚಿಕೆ ಆಗೋದಿಲ್ವಾ? ಇತ್ತೀಚೆಗೆ ನೋಡಿ, ಒಂದು ಏನು ಮಾಡ್ರಳ್ಳಿ ಅಂತ ಶಿಕಾರಿಪುರ ತಾಲೂಕು ಸುಮಾರು ಇನ್ನೂರು ಕುಟುಂಬಗಳು ಇವತ್ತು ಬೀದಿಗೆ ಬಂದಿದೆ, ಮನೆ ಇಲ್ಲ. ಇವತ್ತೇ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಊರದು. ಇವತ್ತು ಕಾ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು, ಆಮೇಲೆ ಒಬ್ಬ ಎಂ ಪಿ ಕೂಡ ಇದ್ದಾರೆ. ಇವತ್ತು ಅವರು ಊರಿನಲ್ಲಿ, ಅವ್ರ ತಾಲೂಕಿನಲ್ಲೇ ಮೂವತ್ತು ವರ್ಷಗಳಿಂದ ಮನೆ ಇಲ್ಲ ರೀ. ಇವರಿಗೆ ನಾಚಿಕೆ ಆಗೋದಿಲ್ಲನ್ರಿ? ಇವತ್ತು ಆ ಜನ ಕೂಡ ಇಲ್ಲಿ ಪ್ರತಿಭಟನೆಯಲ್ಲಿ ಬಂದಿದ್ದಾರೆ. ಇದಾದ ಮೇಲೆ ಜಿಲ್ಲಾ ಪಂಚಾಯತಿಗೆ ಹೋಗ್ತಿದ್ದೀವಿ. ಇನ್ನೊಂದು ಅಮಾನುಷ್ಯ ಘಟನೆ, ಮೊನ್ನೆ ಒಂದು ಹೆಣ್ಣುಮಗಳು, ಮಣ್ಣಿನ ಗೋಡೆ, ಹಂಚಿನ ಮನೆ, ಒಬ್ಬ ಹೆಣ್ಣುಮಗಳು ಬಿದ್ದು ಆ ಎದೆ ಮೇಲೆ ಮನೆ ಮುರಿದು ಬಿದ್ದಿದೆ. ಇವತ್ತು ರಾತ್ರಿಯೆಲ್ಲ ಅವರು ಕಣ್ಣು ಹೊರಗಿದ್ದಾರೆ, ಬೀದಿಯಲ್ಲಿದ್ದಾರೆ. ಯಾವ ಸಂದರ್ಭದಲ್ಲಿ ಮನೆ ಬೀಳ್ ಮನೆ ಬೀಳ್ತದೆ, ಎಲ್ಲ ಹಂಚಿನ ಮನೆಗಳು. ಇವತ್ತು ಅದನ್ನು ನಾವು ಇವತ್ತು ಅದನ್ನು ಟೇಕಪ್ ಮಾಡಿದ್ದೇವೆ. ಸೊ ಹಾಗಾಗಿ ಇದು ನಿರಂತರ ಹೋರಾಟ. ಈ ಎಸ್ ಸಿ ಹಣವನ್ನು, ಎಸ್ ಸಿ ಎಸ್ ಟಿ ಹಣವನ್ನು ಇವತ್ತು ಎಸ್ ಸಿ ಎಸ್ ಟಿ ಹಣ ದುರ್ಬಳಕೆ ಮಾಡ್ತಾರೆ, ನಾಳೆ ಒ ಬಿ ಸಿ ಅವರ ಹಣವನ್ನು ದುರ್ ದುರ್ಬಳಕೆ ಮಾಡ್ತಾರೆ ಇವರು. ಆದ್ದರಿಂದ ಈ ಭ್ರಷ್ಟರು ತೊಲಗಬೇಕು.
ಈ ಭ್ರಷ್ಟರು ತೊಲಗಬೇಕು, ಇವರು ತೊಲಗಿದ್ರೆ ಸಂವಿಧಾನ ರಕ್ಷಣೆ ಆಗಬೇಕು, ಪ್ರಜಾಪ್ರಭುತ್ವ ರಕ್ಷಣೆ ಆಗಬೇಕು. ಇದರಿಂದ ಅದರಲ್ಲಿ ಹೇಳ್ತದೆ. ಸೊ ಹಾಗಾಗಿ ಸೊ ಇಷ್ಟನ್ನು ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇಪ್ಪತ್ತೇಳು ಇಪ್ಪತ್ತಾರನೇ ತಾರೀಕು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇದು ಸುಮಾರು ಆಗಸ್ಟ್ ಹದಿನಾಲ್ಕನೇ ತಾರೀಕಿನಿಂದ ಹಳ್ಳಿ ಹಳ್ಳಿಗೆ ಹದಿನಾಲ್ಕನೇ ತಾರೀಕಿನವರೆಗೆ, ಇವತ್ತು ಸ್ಟಾರ್ಟ್ ಮಾಡಿ ಹದಿನಾಲ್ಕರವರೆಗೂ ಹಳ್ಳಿ ಹಳ್ಳಿಗಳಿಗೆ ಹೋಗಿಬಿಟ್ಟು ನಾವು ಇದನ್ನು ಪ್ರಚಾರಗಳನ್ನು ಮಾಡಿ ಜನ ಜಾಗೃತಿ ಮಾಡಿ ಅವರಿಗೆ ಒಂದು ಈ ಏನು ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯವನ್ನು ಅವರಿಗೆ ತಿಳಿಸಿ ಹೇಳ್ತಕ್ಕಂಥ ಕೆಲಸವನ್ನು ಬಹುಜನ ಸಮಾಜ ಮಾ ಪಾರ್ಟಿ ಇವತ್ತು ನಾವು ಶುರು ಮಾಡಿದ್ದೇವೆ.